ಕರೆದ್ನಿ ಅಂತಂದ್ರೆ ಹೊಯ್ಕೊಂತಾಳೆ. ಏನರ ಪ್ಲ್ಯಾನ್ ಮಾಡ್ಬೇಕಲ್ಲ. ಹಾಂ, ಆ ಹೂನು ಇಲ್ಲ ಹಾನೂ ಇಲ್ಲ, ಕೇಳಿಸ್ವಾಲ್ದನ ಕಿವಿಡಿಗೆ. ಒಂದು ಕೆಲಸ ಮಾಡೋಣ, ಇನ್ನೊಂದು ಸ್ವಲ್ಪ ಸಮೀಪ ಬೀಳೋಣ. ಯವ್ವಾ, ಇಲ್ಲರ ಬಿದ್ರೆ ಕಾಣ್ತೈತಿಲ್ಲ ನಿನಗ. ಏ ಈಕಿನ
ಏನ್ ಬೀಸಿದ್ರಿ?
ನಾನ ಬಿದ್ದೇನಿ, 3 ಸಲ ಆತು ಬೀಳಾಕತ್ತ. ಯವ್ವ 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 ಅನ್ನಕತ್ತೇನಿ, ಹೊಳ್ಳೆ ನೋಡುವಲ್ಲಿ ನೀನು.
ಹೌದು, ಯವ್ವ ಯವ್ವ ಅಂದಿ, ಅದಕ್ಕೆ ಹೊಳ್ಳೆ ನೋಡ್ಲಿಲ್ಲ. ಏನಾತೀಗ?
ಏನಾತಂತ ಕೇತಿಯಲ್ಲ, ಹೊಟ್ಟೆ ಹಸದ ಹಾವಾಗೈತಿ, 11 ಆತು,
ನಿಮ್ಗರ ಸಮಾಧಾನ ಇಲ್ಲ ನೋಡ್. ನಿಮ್ದ ಮಾಡಾಕತ್ತೇನ್ ತಡ್ರಿಪ್ಪ, ಇನ್ನೂ ಅರ್ಧ ತಾಸ್.
ಇನ್ನ ಅರ್ಧ ತಾಸ
ಸ್ಪೆಷಲ್ ಮಾಡಕ್ ಸ್ವಲ್ಪ ಟೈಮ್ ಹಿಡಿತದಲ್ರಿ, ತಡ್ರಿ.
ಸ್ಪೆಷಲ್. ಹಂಗಾದ್ರೆ ಹೊಟ್ಟೆ ತುಂಬ ಊಟ ಮಾಡೋಣ. ಆಹಾ,
Sorry ass DJ.
ಇರ್ವಲ್ದಾಗ ಸಾಕು ತಗೊಂಬ ಅದನ್ನ, ಹೊಟ್ಟೆ ಹಸ್ದೈತಿ.
5 ನಿಮಿಷ ರೀ, ಮುಗ್ದ ಹೋತ. ತಗೋರಿ, ಸ್ಪೆಷಲ್ ನಾಷ್ಟ ರೆಡಿ.
ಇದ
ಹಾ, ಗಬಕ್ಕನ ಬಾಯಾಗ ಹಾಕೋಬೇಡ್ರಿ, ದೇವ್ರ ನಮಸ್ಕಾರ ಮಾಡಿ ಹಾಕೋರಿ.
ಇದನ್ ತಿನ್ನಾಕ ಯಾವ ದೇವ್ರಿಗೆ ನಮಸ್ಕಾರ ಮಾಡೋದೈತಿ?
ಹಾಂ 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 ಇದ ಮಾಡೋದು ಈಸಿ ಅಲ್ಲ. ನಿಮ್ಮ ಅವ್ವಾಗ ಹೇಳ್ರಿ, ಗುಂಪಿಡ್ತಾ ಒಂದ ಕಡೆ. ನಾ ನೋಡ್ರಿ ಎಲ್ಲ ಕಡೆ ಎಷ್ಟ್ ಚಂದ ಹಚ್ಚಿನಿ, ಒಂದರ ತುದಿ ಬಿಟ್ಟಿನೇನು ನೋಡ್ರಿ.
ನೋನು ಅಲ್ಲಲ್ಲಿ ಮದ್ವೆಕ್ಕಿಂತ ಮೊದಲು ಉಪ್ಪಿಟ್ಟು, ಅವಲಕ್ಕಿ, ದ್ವಾಸೆ ಅದನ್ನ ಇದನ್ನು ತಿನ್ಕೊಂತ ಆರಾಮಿದ್ನಿ. ನಿನಗೆ ಮಾಡಕ್ಕೆ ಬರೋಂಗಿಲ್ಲನ ಅವೆಲ್ಲ?
ಇಲ್ಲ,
ನಿನ್ನ ಮದುವೆ ಆದಾಗಿಂದ ಬ್ರೆಡ್ಡು, ಬಿಸ್ಕಿಟು, ನೂಡಲ್ಲು, ಆದ ವಡಾಪಾವ್ ಬರೀ ಇಂಥದ್ದು ತಿನ್ನೋದಾಗೈತಿ. ನಿಮ್ಮ ಮನ್ಯಾಗಿನವ್ರು ನಿನಗೆ ಏನು ಕಲಿಸೇ ಇಲ್ಲನ?
ನಾ ಕಾಲೇಜ್ ಕಲಿಯಾಕತ್ತಿದ್ದೆ ಇಲ್ಲ.
ಹೌದು
ಇನ್ನೇನು ನಮ್ಮ ಮಮ್ಮಿ ಕಾಲೇಜ್ ಮುಗ್ದಿಂದ ಎಲ್ಲ ಕಲ್ಸಕ್ಕಿನ ಇದ್ಲ. ನೀ ಎದಿ ಮೇಲೆ ನಿಂತು ಓಡಿಸಿ ಕರ್ಕೊಂಡ್ ಬಂದಿಲ್ಲ.
ಹೌದು, ನಾವು ಓಡಿ ಬರುವ ಹೊತ್ನಾಗ ಹೇಳಕ್ ಬರ್ಲಿಲ್ಲನ ನಾ ಇನ್ನ ಕಲ್ತಿಲ್ಲ ಅಂತಂದ.
ಏನ್ ಮಾಡ್ತಿದ್ದಿ?
ನಿಮ್ಮ ಅವ್ಗೂ ಕರ್ಕೊಂಡ ಓಡಿ ಬರ್ತಿದ್ನಿ.
ಏನಂದ್ರಿ?
ಏನಿಲ್ಲ, ಇನ್ನೊಂದು ವರ್ಷ ಕಾದು ನಿಮ್ಮ ಅವ್ವನ ಕಡೆ ಅಡ್ಗೆ ಕಲಿಯೋದು ಮುಗಿದಿಂದ ನಿನ್ನ ಕರ್ಕೊಂಡು ಬರ್ತಿದ್ನಿ.
ಅಷ್ಟ್ ಯಾಕ, ಅತ್ತಿ ಅವ್ರಿಗೆ ಹೇಳ್ಬಿಡ್ರಲ್ಲ, ನಂಗೆ ಅಡ್ಗೆ ಕಲಿಸ್ತಾರ ಅವ್ರ.
ಹೌದಾ, ಗುಡ್ ಐಡಿಯಾ ಇದೆ.
ಯವ್ವ, ಈಕಿಗೆ ಅಡ್ಗೆ ಮಾಡೋದು ಕಲಸಲ್ಲ.
ಬ್ಯಾಡ, ನನ್ ಸುದ್ದಿಗೆ ಬರಕ್ ಹೋಗ್ಬೇಡ ನೀನ. ಇನ್ನೊಂದ್ 6 ತಿಂಗಳು ತಡಿ, ಟಪ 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 ಅಂತಂದ ರೊಟ್ಟಿ ಬಡಿ ಹುಡುಗಿನ ನೋಡಿ ಮದ್ವಿ ಮಾಡಿಸ್ತೇನಿ ಅಂತಂದೆ. ನಿನಗ ನಿಂದ್ರಲಾರ್ದಂಗ ಹೋಗಿ ಈ ಕಿನ್ನ ಹಾಕೇನಿ ಕಿನ್ನ ಹಾಕೇನಿ ಅಂತ ಓಡಿಸ್ಕೊಂಡ್ ಕರ್ಕೊಂಡ್ ಬಂದೆಲ್ಲ. ತಿನ್ ಮೈದಾನ ತಿನ್.